ಮೊದಲನೇ ಪ್ರಶ್ನೆ, ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯವು ಆರು ಸೆಂಟಿಮೀಟರ್ ಆಗಿದೆ. ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಎಷ್ಟು? ಆರು ಸೆಂಟಿಮೀಟರ್. ತ್ರಿಜ್ಯಾಂತರ ಖಂಡದ ಕೋನವು ಅರವತ್ತು ಡಿಗ್ರಿ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂಥೇಳಿ ಇದೆ. ಓಕೆ, ನೋಡಿ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದ್ರೆ ನಮಗೆ ತೀಟಾ ಬೆಲೆ ಅಂದರೆ ಕೋನ, ತ್ರಿಜ್ಯಾಂತರ ಖಂಡದ ಕೋನ ಮತ್ತು ತ್ರಿಜ್ಯ, ಇವು ಎರಡು ಅಂಶಗಳು ಗೊತ್ತಿದ್ದರೆ ಸಾಕು, ನಾವು ಅದರ ವಿಸ್ತೀರ್ಣವನ್ನು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತೀವಿ. ಓಕೆ, ಇಲ್ಲಿ ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಕೊಟ್ಟಿದ್ದಾರೆ. ಇದರ ತ್ರಿಜ್ಯ ಆರು ಎಷ್ಟಿದೆ ಅಂತಂದ್ರೆ ಆರು ಸೆಂಟಿಮೀಟ್ರ್ ಇದೆ. ಹಾಗೆಯೇ ತ್ರಿಜ್ಯಾಂತರ ಖಂಡದ ಕೋನ ಅಂದರೆ ತೀಟಾ ಎಷ್ಟು ಕೊಟ್ಟಿದ್ದಾರೆ? ಅರವತ್ತು ಡಿಗ್ರಿ ಕೊಟ್ಟಿದ್ದಾರೆ ಇದು. ಓಕೆ, ಅದರ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕಾಗಿದೆ. ತ್ರಿಜ್ಯಾಂತರ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ನಮ್ಗೆ ಗೊತ್ತಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಬರ್ಕೊಳ್ತೇನೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta divided by three sixty into pi r square ಅಂತ ಗೊತ್ತಿದೆ. ಓಕೆ, ಇದರಲ್ಲಿ ಬೆಲೆ ಆದೇಶ ಮಾಡೋಣ. Is equal to theta ಅಂದರೆ ಎಷ್ಟಿದೆ? ಅರವತ್ತು ಡಿಗ್ರಿ, ಅರವತ್ತು ಡಿವೈಡೆಡ್ ಬೈ ಇದು ತ್ರೀ ಸಿಕ್ಸ್ಟಿ ತ್ರೀ ಸಿಕ್ಸ್ಟಿ ಬರೆಯೋಣ, ಇಂಟು ಪೈ ವ್ಯಾಲ್ಯೂ ಎಷ್ಟು ಗೊತ್ತಿರುತ್ತೆ ನಮಗೆ? Twenty two by seven, twenty two by seven ಅಂಥೇಳಿ ಹಾಕ್ತೀನಿ. ನಂತರ ಆರ್ ಸ್ಕ್ವೇರ್, ಆರ್ ತ್ರಿಜ್ಯ ಸ್ಕ್ವೇರ್, ಸಿಕ್ಸ್ ಸ್ಕ್ವೇರ್ ಇದೆ, ಅದಕ್ಕಾಗಿ ನಾನು ಎರಡು ಬಾರಿ ಬರ್ಕೊಳ್ತೇನೆ. ಓಕೆ, ನೋಡಿ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯಿತು, ಆರು ಒಂದಲೇ ಆರು, ಆರು ಆರಲೆ ಮೂವತ್ತಾರು ಆಯಿತು. ಇದು ಆರ್, ಇದು ಆರು ಕ್ಯಾನ್ಸಲ್ ಆಗಿಬಿಡ್ತು. ಉಳಿತೇನು? Is equal to twenty two into six divided by seven ಅಂತ ಹೇಳಿ ಇದೆ. ಈ ಗುಣಾಕಾರ ಮಾಡ್ಕೊಂಡು ಬಿಡೋಣ. Is equal to ಆರು ಎರಡಲೆ ಹನ್ನೆರಡು, ಕೈಲೆ ಒಂದು ತಗೊಳ್ತೀವಿ, ಆರು ಎರಡಲೆ ಹನ್ನೆರಡು ಒಂದು ಹದಿಮೂರು, ಡಿವೈಡೆಡ್ ಬೈ ಸೆವೆನ್, ಇಷ್ಟು ಚದರ ಸೆಂಟಿಮೀಟರ್. ಬಿಡಿಸೋಣ. ಎರಡನೇ ಲೆಕ್ಕ ಹೀಗಿದೆ. ಪರಿಧಿಯು ಇಪ್ಪತ್ತೆರಡು ಸೆಂಟಿಮೀಟರ್ ಇರುವ ಒಂದು ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂಥೇಳಿ ಇದೆ. ಇಲ್ಲಿ ಪರಿಧಿ ಕೊಟ್ಟಿದ್ದಾರೆ. ಪರಿಧಿ ಪರಿಧಿ ಎಷ್ಟಿದೆ ಅಂತಂದ್ರೆ ಟ್ವೆಂಟಿ ಟೂ ಸೆಂಟಿಮೀಟರ್. ಆಮೇಲೆ ಇದರಲ್ಲಿ ಒಂದು ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕಾಗಿದೆ. ಅಂದರೆ ಕೋನ ಕಂಡು ಕಂಡುಹಿಡ್ಕೊಳ್ಬೇಕು ಅಂತಂದರೆ ವೃತ್ತ ಚತುರ್ಥಕ ಭಾಗ, ಒಂದು ವೃತ್ತವನ್ನು ನಾಲ್ಕು ಭಾಗ ಮಾಡಿದ್ದಾರೆ. ಒಂದು ವೃತ್ತವನ್ನು ನಾಲ್ಕು ಭಾಗ ಮಾಡಿಕೊಂಡಿರ್ತಾರೆ. ಆಗ ಕೇಂದ್ರ ಕೋನ ಉಂಟಾಗದು ನೋಡಿ. ಒಂದು ವೃತ್ತ ತಗೊಂಡಿನಿ, ಈ ವೃತ್ತಕ್ಕೆ ನಾಲ್ಕು ಭಾಗ ಮಾಡ್ಕೊಂಡಿವಿ ಅಂತಂದ್ರೆ, ನಾಲ್ಕು ಭಾಗ ತಗೊಂಡಿವಿ ಅಂತಂದ್ರೆ ಇಲ್ಲಿ ಕೇಂದ್ರ ಕೋನ ಎಷ್ಟು ಉಂಟಾಗತ್ತೆ? ತೊಂಬತ್ತು ಡಿಗ್ರಿನೂ ಹೊಂದಿರುತ್ತೆ. ಕೇಂದ್ರ ಕೋನ ಎಷ್ಟು? ತೊಂಬತ್ತು ಡಿಗ್ರಿನೂ ಹೊಂದಿರುತ್ತೆ. ಈ ವೃತ್ತ ಚತುರ್ಥಕ ಭಾಗ ಅಂದರೆ ಈ ಒಂದು ಭಾಗ, ನಾಲ್ಕು ಭಾಗ ಮಾಡಿ ಒಂದು ಭಾಗದ ವಿಸ್ತೀರ್ಣ ಎಷ್ಟು ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ಓಕೆ, ಅಂದರೆ ಇದೇನಾಗತ್ತೆ? ಇದನ್ನು ತ್ರಿಜ್ಯ ಅಲ್ಲ, ಓ ಇದು ಎ, ಇದು ಒಂದು ತ್ರಿಜ್ಯ, ಇದನ್ನು ತ್ರಿಜ್ಯ. ಅಂದರೆ ಈ ತ್ರಿಜ್ಯದಿಂದ ಉಂಟಾಗಿರುವಂಥ ಭಾಗ, ಎರಡು ತ್ರಿಜ್ಯಗಳಿಂದ ಉಂಟಾಗಿರುವಂಥ ಭಾಗ ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಲ್ಲ ನಾವು. ಆ ತ್ರಿಜ್ಯಾಂತರ ಖಂಡದ ಕೋನ, ಇಲ್ಲಿ ಕೋನ ಎಷ್ಟಾಗಿರುತ್ತೆ? ತೀಟ ತೊಂಬತ್ತು ಡಿಗ್ರಿ ಉಂಟಾಗಿರುತ್ತೆ. ಓಕೆ, ಅಂದ್ರೆ ಒಂದು ವೃತ್ತ ಚತುರ್ಥಕದ ಭಾಗದ ವಿಸ್ತೀರ್ಣ ಕಂಡುಹಿಡೀರಿ ಅಂತಂದ್ರೆ ತೀಟ ಎಷ್ಟಾಗಿರುತ್ತೆ? ಕೇಂದ್ರ ಕೋನ ಎಷ್ಟಂತ ತಗೊಳ್ಬೇಕು ನಾವಿಲ್ಲಿ? ತೊಂಬತ್ತು ಡಿಗ್ರಿ. ಅಂದರೆ ತ್ರಿಜ್ಯಾಂತರ ಖಂಡದ ಕೋನ ತೊಂಬತ್ತು ಡಿಗ್ರಿ ಅಂತ ತಗೊಳ್ತೀವಿ. ಓಕೆ, ಈಗ ವೃತ್ತ ಚತುರ್ಥಕ ಭಾಗ ಅಂದ್ರೂ ಒಂದೇ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದ್ರೂ ಒಂದೇ. ಓಕೆ, ಈ ವೃತ್ತ ಚತುರ್ಥಕ ಭಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದ್ರೆ ಒಂದು ವೃತ್ತ ಚತುರ್ಥಕ ಅಂತ ಬರ್ಕೊಂಡು ಬಿಡ್ತೀನಿ. ವೃತ್ತ ಚತುರ್ಥಕ ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣ ಅಂದ್ರೆ ಅದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಈಕ್ವಲ್ ಆಗಿರುತ್ತೆ ಅಂತ ಗಮನಿಸ್ಬೇಕು ನಾವು. ಓಕೆ, ಏನು ಫಾರ್ಮುಲಾ ಇದೆ? Theta divided by three sixty into pi r square ಅಂತ ಹೇಳಿ ಇದೆ ನಮ್ಮ ಫಾರ್ಮುಲಾ. ಇಲ್ಲಿ ತೀಟಾ ಗೊತ್ತಾಯಿತು ತೊಂಬತ್ತು ಡಿಗ್ರಿ, ತ್ರಿಜ್ಯ ಇನ್ನೂ ಗೊತ್ತಾಗಿಲ್ಲ, ಯಾಕಂದ್ರೆ ಪರಿಧಿ ಕೊಟ್ಟಿದ್ದಾರೆ. ಪರಿಧಿ ಕಂಡುಹಿಡಿಯುವಂಥ ಸೂತ್ರ ಏನು? ಪರಿಧಿ ಅಂತಂದರೆ ಸೂತ್ರ ಗೊತ್ತಾ? ಪರಿಧಿ is equal to two pi r ಅಂತ ಗೊತ್ತು ನಮಗೆ, ಹೌದು? ಇಲ್ಲಿ ಪರಿಧಿ ಎಷ್ಟಿದೆ? ಟ್ವೆಂಟಿ ಟೂ ಅಂತ ಹೇಳಿ ಇದೆ. Is equal to ಇದು ಟೂ ಪೈ ಅಂದರೆ ಟ್ವೆಂಟಿ ಟೂ ಬೈ ಸೆವೆನ್ ಅಂತ ಗೊತ್ತು, ಇಂಟು ಇದು ತ್ರಿಜ್ಯ ಆರ್ ಕಾರ್ ಅಂತ ಬರ್ಕೊಳ್ತೀನಿ. ಈಗ ನೋಡಿ, ಓರೆ ಗುಣಾಕಾರ ಮಾಡ್ಕೊಂಡು ಬಿಡಲಿ. Twenty two into seven is equal to two into twenty two into r ಅಂತ ಆಯಿತು. ಓಕೆ, ಈಗ twenty two twenty two cancel ಆಗಿಬಿಡ್ತು, ಸರಿನಾ? ಉಳಿದದ್ದೇನು? Seven is equal to two r ಅಂತ ಉಳೀತು. ಅಂದರೆ ಇಲ್ಲಿ ತ್ರಿಜ್ಯ r is equal to seven by two centimetre ಆಯ್ತು. ಇಲ್ಲಿ ತ್ರಿಜ್ಯ ಎಷ್ಟಾಯಿತು? Seven by two. ಈಗ ವೃತ್ತ ಚತುರ್ಥಕ ಭಾಗದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಬರ್ದೀವಿ, ಇದರಲ್ಲಿ ಬೆಲೆಯನ್ನು ಆದೇಶ ಮಾಡೋಣ. ಓಕೆ, ನೋಡಿ, is equal to theta ಅಂದ್ರೆ ತೊಂಬತ್ತು ಡಿಗ್ರಿ ಅಂತ ತಗೊಳ್ತೀವಿ, ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ಪೈ ಅಂದರೆ ಟ್ವೆಂಟಿ ಟೂ ಬೈ ಸೆವೆನ್, ಇದು ಪೈ ಅಂದರೆ ಟ್ವೆಂಟಿ ಟೂ ಬೈ ಸೆವೆನ್ ಅಂತ ಆದೇಶ ಮಾಡೀನಿ. ಆರ್ ಸ್ಕ್ವೇರ್, ಆರ್ ಅಂದರೆ ಎಷ್ಟಿದೆ? ಸೆವೆನ್ ಬೈ ಟು. ಇದು ಸ್ಕ್ವೇರ್ ಇರೋದ್ರಿಂದ ನಾನು ಎರಡು ಬಾರಿ ಬರ್ಕೊಳ್ತೀನಿ, seven by two into seven by two. Okay, ಯಾವ ಕ್ಯಾನ್ಸಲ್ ಆಗ್ತಾವೆ ನೋಡಿ. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯಿತು, ಒಂಬತ್ತೊಂದಲೇ ಒಂಬತ್ತು ನಾಲ್ಕಲೆ ಮೂವತ್ತಾರು ಆಯಿತು. ಮತ್ತು ಎರಡು ಎರಡು ಎರಡಲೇ ನಾಲ್ಕು, ಎರಡು ಹನ್ನೊಂದಲೇ, ಸರಿನಾ? ನೆಕ್ಸ್ಟ್ ಉಳಿದದ್ದು ನೋಡಿ, ಹನ್ನೊಂದು ಏಳು ಎಪ್ಪತ್ತೇಳು ಇಂಟು ಏಳು ಡಿವೈಡೆಡ್ ಬೈ ಇದೆಷ್ಟಾಗತ್ತೆ? ಎರಡು ಏಳೆ ಹದಿನಾಲ್ಕು ಇಂಟು ಎರಡು ಎರಡಲೇ ನಾಲ್ಕು. ಓಕೆ, ಈ ಗುಣಾಕಾರ ಮಾಡಿ ಬಿಡೋಣ ಇದಕ್ಕೆ, ಮತ್ತೆ ಛೇದ ಹೋಗುತ್ತಲ್ಲ. ಇದು ಏಳು ಏಳು ಎರಡಲೇ. ಓಕೆ, ಎಷ್ಟು ಉಳಿತು? ಎಪ್ಪತ್ತೇಳು ಡಿವೈಡೆಡ್ ಬೈ ಎರಡು ನಾಲ್ಕಲೆ ಎಂಟು, ಇಷ್ಟು ಚದರ ಸೆಂಟಿಮೀಟರ್. ಎಲ್ಲನೂ ನೇರವಾಗಿ ಛೇದ ಹೊಡಿಬೋದು. Okay, seventy seven divided by eight ಚದರ ಸೆಂಟಿಮೀಟರ್ ಅಂತ ಆಯಿತು, ಸರಿನಾ? ನೆಕ್ಸ್ಟ್.